100 ವರ್ಷ ಆದರೂ ಗಟ್ಟಿಯಾಗಿರಬೇಕಾ? ದೊಡ್ಡವರು ಚಿಕ್ಕವರು ಮಕ್ಕಳಿಗೂ ಎಲ್ಲರಿಗೂ ಬೆಸ್ಟ್ ಮನೆಮದ್ದು. ಪ್ರೋಟೀನ್ ಜೊತೆಗೆ ಮೂಳೆಗಳನ್ನು ಕೂಡ ಬಲಪಡಿಸುತ್ತೆ. ಬನ್ನಿ ಇದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ನೋಡೋಣ. ಇಲ್ಲಿ ನಾನು ಒಂದು ಬೌಲ್ ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು 10 ಬಾದಾಮು, ಏಲಕ್ಕಿ ಹಾಗೆ ಕರಿ ಎಳ್ಳನ್ನು ತೊಗೊಂಡಿದ್ದೀನಿ 50 ಗ್ರಾಮ್. ಈಗ ಒಂದು ಕಡಾಯಿ ಬಿಸಿಗಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು 50 ಗ್ರಾಮಷ್ಟು ಕರಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ನಾವು ಕರಿ ಎಳ್ಳು, ಬಿಳಿ ಎಳ್ಳಿನಕ್ಕಿಂತ ಕರಿ ಎಳ್ಳಲ್ಲಿ ಜಾಸ್ತಿ ಪೋಷಕಾಂಶ ಸಿಗುತ್ತೆ. ನಿಮಗೆ ಬೇಡವೇ ಬೇಡ ಅಂದರೆ ಬಿಳಿ ಎಳ್ಳನ್ನು ಕೂಡ ತೊಗೊಳ್ಬೋದು. ಇಲ್ಲಿ ನಾನು ಇದನ್ನು ಗರಿ ಗರಿಯಾಗಿ ಫ್ರೈ ಮಾಡಿ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲೊಂದು 10ರಿಂದ 15 ಆಗುವಷ್ಟು ಈ ಬಾದಾಮಿ ತೊಗೊಂಡಿದ್ದೀನಿ. ಬಾದಾಮಿನೂ ಕೂಡ ಹಸಿ ಅಂಶ ಹೋಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನಾವು ಇದನ್ನು ಪೌಡ್ರ್ ಮಾಡಿ ಇಟ್ಕೊಳ್ಳುವಂಥದ್ದು. ಇಲ್ಲಿ ಸೋಂಪು ತೊಗೊಂಡಿದ್ದೀನಿ, ಒಂದು 2 ಚಮಚದಷ್ಟು ಸೋಂಪು ತೊಗೊಂಡಿದ್ದೀನಿ. ಸೋಂಪನ್ನೇನು ಜಾಸ್ತಿ ಫ್ರೈ ಮಾಡೋದು ಬೇಡ, ಸ್ವಲ್ಪ ಹೊತ್ತು ಫ್ರೈ ಮಾಡಿ ಇದನ್ನು ಕೂಡ ಬೌಲಿಗೆ ಎತ್ತಿಟ್ಕೊಳ್ಳೋಣ. ಇದ್ರ ಜೊತೆಗೆ ರಾಗಿ ಹಿಟ್ಟು 1 ಬೌಲ್ ತೊಗೊಂಡಿದ್ದೀನಿ. ರಾಗಿ ಹಿಟ್ಟನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಿಮಗೆ ರಾಗಿ ಹಿಟ್ಟು ಬೇಡ ಅಂದರೆ ರಾಗಿಯನ್ನು ನೆನೆಸಿ ಮೊಳಕೆ ಬರೆಸಿ ಕೂಡ ಅದನ್ನು ಡ್ರೈ ಮಾಡಿ ನೀವು ಅದನ್ನು ಮಾಡ್ಕೊಳ್ಬೋದು. ಟೈಮಿಲ್ಲ ಅಂದರೆ ಒಳ್ಳೆ ಕ್ವಾಲಿಟಿ ಭಾಗ್ಯಲಕ್ಷ್ಮಿ ಕ್ವಾಲಿಟಿ ಚೆನ್ನಾಗಿರುತ್ತೆ, ಭಾಗ್ಯಲಕ್ಷ್ಮಿದು ತೊಗೊಂಡಿದ್ದೀನಿ ನಾನು. ಒಂದು ಬೌಲ್ ರಾಗಿ ಹಿಟ್ಟು ತೊಗೊಂಡು ಈ ರೀತಿ ಚೆನ್ನಾಗಿ ಫ್ರೈ ಮಾಡಬೇಕು. ಕೈಯಲ್ಲಿ ಮುಟ್ಟಿದಾಗ ಬಿಸಿ ಆಗಬೇಕು. ಆವಾಗ ನೀವು ಸ್ಟವ್ ಉರಿಯನ್ನು ಆಫ್ ಮಾಡ್ಬೋದು. ಜಾಸ್ತಿ ಹೊತ್ತು ಉರಿನೂ ಇಟ್ಟರೆ ಸೀದೋಗ್ಬಿಡುತ್ತೆ, ಹಾಗಾಗಿ ನೋಡಿಕೊಂಡು ನಾವು ಇದನ್ನು ಹುರ್ಕೋಬೇಕು. ಈಗ ನೋಡಿ ಸಾಕಾಗುತ್ತೆ. ಇದನ್ನೆಲ್ಲ ಸ್ವಲ್ಪ ತಣ್ಣಗೆ ಮಾಡ್ಕೊಳ್ಳೋಣ. ಈಗ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈಗ ಫ್ರೈ ಮಾಡ್ಕೊಂಡಿರುವ ಎಳ್ಳು, ಬಾದಾಮನ್ನು ಹಾಗೆ ಹಿಡಿದು ಹಾಕಬೇಡಿ, ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೊಳ್ಬೇಕು. ಈ ರೀತಿ ಬಾದಾಮನ್ನು ಹಾಕ್ತಾಯಿದ್ದೀನಿ. ಈಗ ಸೋಂಪು ಕಾಳು, ಏಲಕ್ಕಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ, ಹಾಗಾಗಿ ಏಲಕ್ಕಿನ ಬಿಡಿಸಿ ಹಾಕ್ಕೊಂಬಿಡಿ. ಇದು ಬಾದಾಮು ಮತ್ತು ನಾವು ಹಾಕಿರುವ ಎಳ್ಳು ಸ್ವಲ್ಪ ಎಣ್ಣೆ ಅಂಶ ಇರೋದ್ರಿಂದ ಸ್ವಲ್ಪ ಮೆತ್ತಗಾಗುತ್ತೆ. ಈ ರೀತಿ ನೈಸಾಗಿ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಪೌಡ್ರ್ ಮಾಡಿಕೊಂಡು ಎತ್ತಿಟ್ಕೊಂಬಿಡಿ. ಈಗ ತಣ್ಣಗಾಗಿರುವ ರಾಗಿ ಹಿಟ್ಟಿಗೆ ಹಾಕಿ ಯಾವುದೇ ಕಾರಣಕ್ಕೂ ಸ್ಪೂನಲ್ಲಿ ಮಿಕ್ಸ್ ಮಾಡಬಾರ್ದು, ಕೈಯಿಂದನೇ ಮಿಕ್ಸ್ ಮಾಡಬೇಕು. ಯಾಕಂದರೆ ಎಳ್ಳು ಮತ್ತು ಬಾದಾಮಿ ಸ್ವಲ್ಪ ಮೆತ್ತಗಿರೋದ್ರಿಂದ ಕೈಯಿಂದ ಈ ರೀತಿ ಹಿಟ್ಟು ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೇನಾದರೂ ನಿಶಕ್ತಿ ಆಗಿದೆಯಾ? ನಿಮಗೆ ಈ ಒಂದು ಚಳಿಗಾಲದಲ್ಲಿ ಬರುವಂತಹ ಮಂಡಿ ನೋವಿರ್ಬೋದು, ಸಂದುವಾತದ ನೋವಿರ್ಬೋದು, ತುಂಬ ಆಗ್ತಾ ಇದೆಯಾ? ಸುಸ್ತಿಂದ ಬಳಲ್ತಾ ಇದ್ದೀರಾ? ಹಾಗಿದ್ರೆ ಈ ಒಂದು ನೀವು ಗಂಜಿ ಪುಡಿಯನ್ನು ರೆಡಿ ಮಾಡಿಟ್ಕೊಳ್ಳಿ. ನಾವು ಎಷ್ಟೋ ಒಂದು ಮನೆಮದ್ದುಗಳು ಮನೆಯಲ್ಲೇ ಇರುತ್ತೆ, ಗೊತ್ತಾಗೋಲ್ಲ, ನಾವು ಮಾಡಿಟ್ಕೊಳ್ಳಲ್ಲ, ಸುಮ್ಮನೆ ಹುಷಾರಿಲ್ಲ ಅಂತ ನಾವು ಹಾಸ್ಪಿಟಲ್ಗೆ ಹೋಗ್ಬಿಡ್ತೀವಿ. ಈಗ ನೋಡಿ ಇದು ಪೌಡ್ರ್ ರೆಡಿ ಆಯಿತು. ಇಂಥ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಳ್ಳಿ. ಏನಿಲ್ಲ ಅಂದರೂ ಒಂದು 15 ದಿವಸದವರೆಗೂ ನಾವು ಮಾಡಿ ಇಟ್ಕೊಳ್ಬೋದು. ಕರಿ ಎಳ್ಳಲ್ಲಂತೂ ತುಂಬ ಪೋಷಕಾಂಶ ಇದೆ, ಹಾಗಾಗಿ ನಾವು ದಿನ ಬಳಕೆಯಲ್ಲಿ ಈ ರೀತಿ ಪೌಡ್ರ್ ರೀತಿ ಮಾಡ್ಕೊಳ್ಬೇಕು. ಅದೇ ಕಡಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಸ್ವೀಟಿಗೆ ಬೆಲ್ಲ ಬೇಕಾಗುತ್ತೆ. 1 ಚಮಚ ಬೆಲ್ಲ ಹಾಕಿದ್ದೀನಿ, 1¼ ಚಮಚ ಈ ಪುಡಿ ಹಾಕಿದ್ದೀನಿ, ಸಾಕಾಗುತ್ತೆ ಒಂದು ಗ್ಲಾಸಿಗೆ. ಒಂದು ದೊಡ್ಡ ಲೋಟದಲ್ಲಿ ಗಟ್ಟಿ ಹಾಲನ್ನು ಹಾಕ್ತಾಯಿದ್ದೀನಿ. ಹಾಲು ಹಾಕಿಬಿಟ್ಟು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ, ಗಂಟಾಗ್ದಿರಾ.
ಮಿಕ್ಸ್ ಮಾಡಿಕೊಂಡು ಬೇಕಂದರೆ ಸ್ವಲ್ಪ ಮೇಲೆ ನೀರು ಹಾಕ್ಕೊಬೋದು ನೀವು. ನೀರು ಹಾಕ್ಕೊಂಡು ಸ್ವಲ್ಪ ತೆಳು ತೆಳುವಾಗಿದ್ರೆ ಚೆನ್ನಾಗಿರುತ್ತೆ ಗಂಜಿ ಕುಡಿಯೋಕ್ಕೆ. ಇದನ್ನು ಮಕ್ಕಳು ದೊಡ್ಡವರು ಎಲ್ಲರೂ ಕೂಡ ಕುಡಿಬೋದು, ಯಾವುದೇ ಆದ ಸೈಡ್ ಎಫೆಕ್ಟ್ ಇಲ್ಲ. ಮೇನಾಗಿ ಸಿಸೇರಿಯನ್ ಆದವರಿಗೆ ತುಂಬ ಚೆನ್ನಾಗಿರುತ್ತೆ. ಸೊಂಟ ನೋವು ಜಾಸ್ತಿ ಇರೋರಿಗೆ ಈ ಒಂದು ಗಂಜಿನ ಅವಾಗವಾಗ ಕೊಡೋದ್ರಿಂದ ತುಂಬ ಚೆನ್ನಾಗಿ ನೋವೆಲ್ಲ ಕಡಿಮೆ ಆಗುತ್ತೆ. ಈಗ ನೋಡಿ, ಇದು ಒಂದು ರೌಂಡ್ ಚೆನ್ನಾಗಿ ಕುದೀತಾ ಇದೆ. ಈ ರೀತಿ ಗಟ್ಟಿಯಾದರೆ ಸಾಕಾಗುತ್ತೆ. ಇದನ್ನು ಇವಾಗ ತಣ್ಣಗೆ ಮಾಡಿ ಒಂದು ಗ್ಲಾಸಿಗೆ ಹಾಕ್ಕೊಂಡ್ಬಿಡೋಣ. ಕುಡಿಯೋಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ. ನಿಮಗೇನಾದರೂ ಟೈಮ್ ಇತ್ತಂದರೆ ರಾಗಿಯನ್ನು ತೊಳೆದು ಮೊಳಕೆ ಬರೆಸಿ ಪುಡಿ ಮಾಡಿ ಹಾಕ್ಕೊಬೋದು. ಈಗ ನೋಡಿ, ರುಚಿಯಾಗಿರುವ ತುಂಬ ಶಕ್ತಿಯುತವಾಗಿರುವ ಈ ಒಂದು ಗಂಜಿ ರೆಡಿಯಾಯಿತು. ಇದನ್ನು ಸುಲಭವಾಗಿ ನೀವು ಮನೆಯಲ್ಲೇ ಮಾಡ್ಕೊಳ್ಳಿ. ಈ ವಿಡಿಯೋ ಮಿಸ್ ಮಾಡದೆ ನೋಡಿ, ಎಲ್ಲರಿಗೂ ವಿಡಿಯೋ ಯೂಸ್ ಆಗುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್.